ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸು ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ
ಜೈ ಜೈ ಜಯವಾಗಲಿ.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ, ಅನ್ನವನಿಲ್ಲುವ ದೇವನದಿ ವೈಯಾರಿ, ಈ ಕನ್ನಡ ನಾಡಿನ ಜೀವನದಿ ಓ ಕಾವೇರಿ. ಭೂತಾಯಿಯು ನಕ್ಕರೆ.
ಯಾರು ಸರ್ ಮಾಡ್ತಾರೆ?
ಜನರ ಕಷ್ಟಕ್ಕೆ ಕರುಗುವ ನೀನು ಕಾಮಧೇನು ಅಲ್ಲವಾ? ಲಂಚ ಅನ್ನೋ ಭೂತದಿಂದ ಮುಕ್ತಿಯು ನಿನ್ನಿಂದಲ್ಲವಾ? ಓ, ನ್ಯಾಯದ ಕಣ್ಣಿಗೆ ಬಟ್ಟೆ.
ಯಾರು ಸರ್ ಮಾಡ್ತಾರೆ?
ಕನ್ನಡ ಎಷ್ಟು ಜನಕ್ಕೆ ಬರ್ತೈತಿ ಕೈ ಮೇಲೆ ಮಾಡ್ರಿ. ಕನ್ನಡ ಯಾರ್ಯಾರು ಬರ್ತೈತಿ ಕೈ ಮೇಲೆ ಮಾಡ್ರಿ. ಕನ್ನಡ ನಮಗೆ ಮಾತಾಡಕ್ ಬರ್ತೈತಿ ಅನ್ನೋರು.
ಕನ್ನಡ ಬರುತ್ತೆ. ಕನ್ನಡ ಬರಕೈತು.
ಅವರು ಹಾಡಾಡಿದ್ರು, ಕನ್ನಡ ನಾಡಿನ ಜೀವನದಿ ಕಾವೇರಿ ಅಂತ ಹೇಳಿ. ಎಷ್ಟು ಸುಮಧುರವಾಗಿ ಹಾಡಿದ್ರು ನೀವು ಕೇಳಿದ್ರಿ ಎಲ್ಲರೂ?
ಕೇಳಿರಿ ಸರ್.
ಎಲ್ಲರೂ ಕೇಳಿದ್ರಲ್ಲ? ನಮಗ್ ಬಹಳ ಸಂತೋಷ ಅನಿಸ್ತ. ಇಲ್ಲಿ ಕೂಡ ಕನ್ನಡದ ಮೇಲೆ ಅಭಿಮಾನ ಇರುವಂತ ವ್ಯಕ್ತಿಗಳ ಇದ್ದಾರಲ್ಲ ಅಂತ ನಮಗ ಅದರಂತ ಖುಷಿ ನಮಗೆ ಅಂತ ಹೇಳ್ತಾರೆ. ನಮ್ಮ ಕನ್ನಡಿಗರ ಖುಷಿ ಏನು? ಕನ್ನಡದ ಅಭಿಮಾನಿಗಳು ಹೇಗಿರ್ತಾರಲ್ಲ, ಅವ್ರ ಕಂಡ್ರೆ ನಮಗೆ ಖುಷಿ ಆಗ್ತದೆ. ನಿಮ್ಮನ್ನು ಕಂಡ್ರೆ ನಮಗೆ ಖುಷಿ ಆಗ್ತದೆ. ಆದ ಕಾರಣ ನೀವು ಯಾವುದೋ ಒಂದು ಕಾರಣಕ್ಕಾಗಿ ಏನೋ ಒಂದು ಟೈಮ್ ಸುಮಾರು ಅಂತಾರಲ್ಲ, ಸಮಯ ನಮ್ದು ಕೆಟ್ಟಿದೆ, ಅದಕ್ಕಾಗಿ ಏನೋ ಏನೋ ಮಾಡೋಟ್ರೊಳಗೆ ನೀವು ಬಂದಿದ್ದೀರಾ. ಏನ್ ತಪ್ಪಿಲ್ಲ. ಸುಧಾರಣೆ ಮಾಡೋಕ್ಕೋಸ್ಕರ ನಮ್ಮ ಪಾಟ್ಲಿ ಮೇಡಮ್ ಅವ್ರು ಇದ್ದಾರೆ. ನೀವು ಸುಧಾರಣೆ ಆಗ್ರಿ, ಅವ್ರು ಕೇಳ್ಕೊಳ್ರಿ, ಹೆಂಗ್ ಮಾಡ್ಬೇಕ್ರಿ, ಹೆಂಗ್ ಇರ್ಬೇಕ್ರಿ, ಏನ್ ಮಾಡ್ಬೇಕಂತ ಕೇಳ್ಕೊಳ್ರಿ. ನಿಮಗೆ ನಾ ಕೇಳ್ಪಟ್ಟಿದ್ದೀನಿ, ಭಾಳ ಭಾಳ ಚೆನ್ನಾಗಿ ಊಟ ಕೊಡ್ತಾರಂತ. ಚೆನ್ನಾಗಿ ಊಟ ಕೊಡ್ತಾರಲ್ಲ ನಿಮ್ಗೆ? ಕೊಡ್ತಾರಲ್ಲ?
ಕೊಡ್ತಾರೆ ಸರ್.
ಕೊಡ್ತಾರಂತ ಹೇಳಿ ಜೋರಾಗಿ. ಕೊಡ್ತಾರಲ್ಲ? ಹಾ, ಭಾಳ ಚೆನ್ನಾಗಿ ಊಟ ಕೊಡ್ತಿದಾರಂತ, ಮತ್ ಭಾಳ ನಿಮ್ಮ ಆರೋಗ್ಯವನ್ನು ಭಾಳ ಚೆನ್ನಾಗಿ ನೋಡ್ಕೊತಾ ಇದ್ದಾರಂತ. ಹೀಗಾಗಿ ನಿಮಗೆ ಏನಾದ್ರೂ ನಿಮ್ಗೆ ಆರೋಗ್ಯ ತಪ್ಪಿದ್ರೆ, ಆರಾಮ್ ತಪ್ಪಿದ್ರೆ, ಹಸುವಾದ್ರೆ ನೀವು ಏನಾದ್ರೂ ಪಾಟೀಲ್ ಮೇಡಮ್ ಹತ್ರ, ಮೇಡಮ್ ರೀ ನಿಮಗೆ ಹಸುವಾಗೈತಿ, ಊಟಕ್ಕೆ ಕೊಡ್ರಿ ಅಂತೇಳಿ ಅವ್ರು ಭಾಳ ಸ್ಪಂದನೆ ಮಾಡ್ತಾರೆ. ಯಾಕಂದ್ರೆ ಈ ಕೆಲಸ ಮಾಡೋದಕ್ಕೆ ಅವರು ಪುಣ್ಯ ಮಾಡಿರ್ಬೇಕಂತ ನನಗೆ ಅನ್ಸುತ್ತೆ. ಎಲ್ಲರಿಗೂ ಬೇಡಿದ್ರೆ ಸಿಗಂಗಿಲ್ಲ ಇದು. ಅವರು ಏನೋ ಪುಣ್ಯ ಮಾಡ್ಯಾರ, ಯಾಕಂದ್ರೆ ತಮ್ಮೆಲ್ಲರ ಸೇವೆ ಮಾಡುವಂತ ಒಂದು ಪುಣ್ಯ ಮಾಡಿದಾರೆ. ನಾವು ಇಲ್ಲಿ ಬಂದು ನಿಮ್ಮನ್ನ ಸೇರಿ ನಿಮ್ಮನ್ನ ನೋಡ್ಬೇಕಾದ್ರೆ ನಾವು ಕೂಡ ಪುಣ್ಯ ಮಾಡಿದ್ವಿ. ಯಾವತ್ತು ನಿಮ್ಮನ್ನ ನೋಡಕ್ ನಮ್ಗೆ ಆಗ್ತಾ ಇರ್ಲಿಲ್ಲ. ಇವತ್ತು ನಮ್ಮ ಸಂಘಟನೆಯಿಂದ, ಕನ್ನಡಿಗರ ಶಕ್ತಿ ಅನ್ನುವಂತ ಒಂದು ಸಂಘಟನೆಯಿಂದ ನಿಮ್ಮನ್ನು ನೋಡಿದ್ರಂದ್ರ ನಮಗ್ ಬಹಳ ಖುಷಿ ಅನಿಸ್ತೈತಿ. ನೀವು ಸುಧಾರಣೆಯಾಗಿ ಒಂದು ಕನ್ನಡವನ್ನು ಮಾತಾಡಿ ಬಹಳ ಒಳ್ಳೆ ರೀತಿಯಿಂದ ನೀವು ಇದ್ದೀರಾ ಅಂತ ನನಗೆ ಅನಿಸ್ತಾ ಇದೆ.
Nice sir.
ಬಹಳ ಒಳ್ಳೆಯ ರೀತಿಯಿಂದ ನೀವು ಇದ್ದೀರಾ ಅಂತ ನನಗೆ ಅನಿಸ್ತಾ ಇದೆ. ಯಾರು ಒಬ್ರಿಗೊಬ್ರು ಜಗಳ ಆಡ್ಲಾರ್ದ ನೀವೆಲ್ಲರೂ ಸಹೋದರ ತರ ಇರ್ಬೇಕಿಲ್ಲಿ. ಏ ಇವ್ ಬೇರೆ ಅದಾನ ಅಂತೇಳಿ ಜಗಳ ಆಡೋದು, ಗುದ್ದಾಡೋದು ಅನ್ನುವಂಥ ಕೆಲಸ ಮಾಡ್ಬಾರ್ದು. ಒಳ್ಳೆ ರೀತಿಯಿಂದ ಒಳ್ಳೆ ಸುಧಾರಣೆಯಾಗಿ ಒಳ್ಳೆ ಮಾತಾಡೋದು, ಒಬ್ರಿಗೊಬ್ರು ಬೇಗ ಬೇಗಡ ಬೈಲಾರ್ದ ಇದ್ರೆ ಮೇಡಮ್ ಅವ್ರಿಗೆ ಖುಷಿ ಇರ್ತೈತಿ, ನಾವು ಕನ್ನಡಿಗರಾಗಿ ನಮಗೂ ಖುಷಿ ಇರ್ತೈತಿ. ಇಂದಿಲ್ಲ ನಾಳೆ ಸುಧಾರಣೆ ಆಗಿ ಅಲ್ಲಿ ಒಬ್ಬ ಅಜ್ಜಿ ಮಾತಾಡ್ತಿದ್ದ, ಬರ್ರಿ ತಮ್ಮ ಈಗ ಬಂದ್ರಿ, ಹಾ ಬಾ, ನೀ ಬಸಪ್ಪನ ಮಗನ, ನೀ ಮಲ್ಲಸ್ವಾಮಿ ಮಗನ, ಹಾ ಆರಾಮದ್ರೆ ಬಾ, ಚಾ ಕುಡಿಬಾ, ನೀರ್ ಕುಡಿಬಾ ಅಂತಿದ್ರು. ಯಾಕಂದ್ರೆ ಅವ್ರ ಮನೆಯಲ್ಲಿರ್ತಕ್ಕಂಥ ಒಂದು ಸಂಸ್ಕೃತಿ ಅದ. ಬರ್ರಿ ಕುಂಡ್ರಿ, ಚಾ ಕುಡ್ರಿ, ಊಟ ಮಾಡಿರ್ಲು, ಹಸುವಾಗೈತಿಲ್ವ, ನೀವೆಲ್ಲರೂ ಒಳ್ಳೆಯವ್ರ ತರ ಕಾಣಿಸ್ತಾ ಇದ್ದೀರಾ. ಏನೋ ಒಂದು ಕೆಟ್ಟ ಸಮಯಕ್ಕೋಸ್ಕರ ಇಲ್ಲಿ ಬಂದಿದ್ದೀರಾ ಅಂತ ಅನ್ಸ್ತಾ ಇದೆ. ಮುಂದಿನ ನಿರ್ಮಾಣಗಳಲ್ಲಿ ಕೂಡ.